Hi hello, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿರುವಂತಹ ಫ್ಯಾನ್ಸಿ ಡಿಸೈನ್ ಇಯರಿಂಗ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇದ್ರಲ್ಲ, ಈ ಇಯರಿಂಗ್ ಬಂದು ಮುದ್ದೇಗೌಡರು ವಿನಾಯಕ ಜ್ಯುವೆಲ್ರಿ ಶಾಪ್ ಅಲ್ಲಿ ಸಿಗುತ್ತೆ. ಈ ಒಂದು ಇಯರಿಂಗು ಫ್ಯಾನ್ಸಿ ಇಯರಿಂಗ್ ಅಂತಲೇ ಹೇಳ್ಬೋದು. ಗ್ರೀನ್ ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿದ್ದಾರೆ. ನಿಮ್ಗೇನಾದರೂ ಈ ಒಂದು ಇಯರಿಂಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇಲ್ಲ ನನಗೆ ಅದೇ ಇಯರಿಂಗ್ ಬೇಕು ಅನ್ನೋಗಿದ್ರೆ ನಾನು ತೋರಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಈ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡೋದಾದರೆ ಈ ಒಂದು ಇಯರಿಂಗ್ ಅಷ್ಟೇ ತುಂಬಾ ಫ್ಯಾನ್ಸಿ ಆಗಿದೆ. ಹಾಗೆ ಇದು ಸ್ಯಾರಿ ಮೇಲೂ ಚೆನ್ನಾಗಿ ಕಾಣಿಸುತ್ತೆ, ಡ್ರೆಸ್ಗಳ ಮೇಲೂ ಚೆನ್ನಾಗಿ ಕಾಣಿಸುತ್ತೆ, ಡ್ರೆಸ್ಗಳ ಮೇಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡೋದಾದರೆ ನೆಕ್ಸ್ಟ್ ಬರೋದು ಈ ಒಂದು ಮಾವಿನಕಾಯಿ ಡಿಸೈನ್ ಇಯರಿಂಗು. ಕೆಳಗಡೆ ಮುತ್ತಿಂದು ಒಂದು ಗೆಜ್ಜೆ ಕೊಟ್ಟಿದ್ದಾರಲ್ಲ, ತುಂಬಾನೇ ಲುಕ್ಕಾಗಿ ಕಾಣಿಸುತ್ತೆ. ಸ್ಯಾರಿಗಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗ್ ಅಂತಲೇ ಹೇಳ್ಬೋದು. ಈ ಒಂದು ಇಷ್ಟ ಆದರೆ ಇದು nine one six hallmark ಇದೆ. ನಿಮ್ಗೇನಾದರೂ ಇಷ್ಟ ಆದರೆ ಮಂಡಿಪೇಟೆ ದಾವಣಗೆರೆಯಲ್ಲಿದೆ ಇವ್ರ ಶಾಪು, ವಿಸಿಟ್ ಮಾಡಿ ನಿಮ್ಗೇನಾದರೂ ಹತ್ತಿರ ಇದ್ದರೆ. ನೆಕ್ಸ್ಟ್ ನೋಡೋದಾದರೆ ಇದು ಎಂ ಬಿ ಜುವೆಲ್ಸ್ ಅವ್ರದ ಒಂದು ಇಯರಿಂಗ್ಗಳು. ಪಿಕಾಕ್ ಡಿಸೈನ್ ಇದೆ, ಹಾಗೆ ಇದು ಎಲಿಫೆಂಟ್ ಡಿಸೈನ್ ಇದೆ. ಇದು ತ್ರೀ ಗ್ರಾಮಲ್ಲಿದೆ. ಹಾಗೆ ಒಂದು ಇದು ನೋಡೋದಾದರೆ ಇದು ಸಹ ತುಂಬಾ ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ಇದೇನು ಅಷ್ಟೊಂದು ಕಾಣಿಸ್ಕೊಂಡಿರಲಿಲ್ಲ ಇಷ್ಟು ದಿನದಿಂದ. ಹಾಗೆ ಇದು ಫೈವ್ ಗ್ರಾಮ್ ಇದೆ. ಇದು ಲಕ್ಷ್ಮಿ ಒಂದು ಪೆಂಡೆಂಟಲ್ಲಿ ಇದೆ. ಇದು ಮೂರು ಗೆಜ್ಜೆ ಬಂದಿರುವಂತಹ ಇಯರಿಂಗು. ಇದು ಸಿಕ್ಸ್ ಗ್ರಾಮ್ ಇದೆ. ಇದು ಪಿಕಾಕ್ ಡಿಸೈನ್ ಇದೆ. ಹಾಗೆ ಇದು ಮುತ್ತಿನ ಎಳೆಗಳನ್ನ ಕೊಟ್ಟಿದ್ದಾರೆ ಈ ಒಂದು ಇಯರಿಂಗಲ್ಲಿ. ಇದು ಫೋರ್ ಗ್ರಾಮ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದರೂ ಇಷ್ಟ ಆದರೆ ಎಂ ಬಿ ಜ್ಯುವೆಲ್ಲರ್ಸ್ ಮೈಸೂರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಪಿಕಾಕ್ ಡಿಸೈನ್ ಇರುವಂತಹ ಈ ಒಂದು ಇಯರಿಂಗು ಕೂಡ ಎಂ ಬಿ ಜ್ಯುವೆಲ್ಸಲ್ಲಿ ಸಿಗುತ್ತೆ. ನಿಮ್ಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಶೋರ್ ಶಾಪ್ಗೆ ವಿಸಿಟ್ ಮಾಡಿ. ಇದು ತರ್ಟೀನ್ ಗ್ರಾಮ್ ಇದೆ. ತುಂಬ ಹೆವಿ ಆಗಿರೋ ಇಯರಿಂಗ್ ಅಂದರೆ ಇದೆ ಅನಿಸುತ್ತೆ. ಇದು ಸಹ ತುಂಬಾ ಚೆನ್ನಾಗಿದೆ. ಇದು ಗರುಡ, ಒಂದು ಗರುಡ ಡಿಸೈನ್ ಅಂತಲೇ ಹೇಳ್ಬೋದು. ಕೆಳಗಡೆ ನಾನು ತೋರಿಸೋಂಥ ಇಯರಿಂಗ್ಗಳಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಅಥವಾ ನನಗೇನಾದರೂ ಯಾವ ಶಾಪು ಏನೋ ಎಂಕ್ವೈರಿ ಬೇಕಾದರೆ ಕಾಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.